ಕರ್ನಾಟಕ ಜನಪದ ಪರಿಷತ್ನ ಕುಶಾಲನಗರ ತಾಲೂಕು ಘಟಕ ಹಾಗೂ ಕುಶಾಲನಗರ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ವಿದ್ಯಾರ್ಥಿಗಳತ್ತ ಜನಪದ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕುಶಾಲನಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಹೋಬಳಿ ಕಾರ್ಯನಿರತ ಪತ್ರಕರ್ತರ ಸಂಘದ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಜನಪದ ಪರಿಷತ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುನೀರ್ ಅಹಮದ್ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಶಾಲೆಯ ಮೆಟ್ಟಿಲು ಹತ್ತದಿದ್ದರೂ ಜೀವನದ ಪಾಠಶಾಲೆಯಲ್ಲಿ ಎಲ್ಲ ರೀತಿಯ ಜ್ಞಾನ ಪಡೆದವರು ಜನಪದರರು ಎಂದರು. ವಿದ್ಯಾರ್ಥಿಗಳು ಪಠ್ಯದೊಂದಿಗೆ ಜ್ಞಾನ ವೃದ್ಧಿಸುವ ಇತರೆ ಪುಸ್ತಕಗಳನ್ನು ಕೂಡ ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಜನಪದ ಸಾಹಿತ್ಯದಲ್ಲಿ ಅಡಗಿರುವ ತಿರುಳನ್ನು ಅರಿತು ಅಳವಡಿಸಿಕೊಳ್ಳಬೇಕೆಂದು ಕಿವಿ ಮಾತು ಹೇಳಿದರು.
ಬಹಳಷ್ಟು ವೈವಿಧ್ಯಮಯದಿಂದ ಕೂಡಿರುವಂತಹ ಆ ಜಾನಪದ ಜಗತ್ತು ಅತ್ಯಂತ ವಿಶಾಲವಾಗಿದೆ. ಅದರ ಅರ್ಥ ವ್ಯಾಪ್ತಿಯು ಕೂಡ ಬಹಳ, ಅದು ಬಹಳ ವಿಸ್ತೃತವಾಗಿದೆ. ಜನಪದರ ಜ್ಞಾನ ಇದೆಯಲ್ಲ, ಅದುವೇ ಜಾನಪದ. ಜನಪದರ ಜ್ಞಾನ ಏನಿದೆ ಅದು ಜಾನಪದ. ಜನಪದರು ಜೀವಾನುಭವದ ಪಾಠಶಾಲೆಯಲ್ಲಿ ಓದಿದ್ದೇ ಹೆಚ್ಚು. ನಮ್ಮ ಪರಂಪರಾನುಗತ ಸಂಸ್ಕೃತಿಯನ್ನು ಅರಿಯಲ ಮುಖ್ಯ ಸಾಧನವಾಗಿರುವಂತಹ ಜಾನಪದ ಮೌಖಿಕ ಮತ್ತು ಪ್ರೌಢ ಮೂಲಗಳಲ್ಲಿ ಹರಿದು ಬರುವ ಜ್ಞಾನ ಮತ್ತು ಅನುಭವಗಳ ಎರಡು ಪ್ರವಾಹ ಅಂತ ಹೇಳ್ಬೋದು. ಸ್ನೇಹಿತರೆ, ಜನಪದ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಸದಾ ಚಲನಶೀಲ.
ಯುವ ಪೀಳಿಗೆಗೆ ಜನಪದ ಸಂಸ್ಕೃತಿಯ ಸೊಬಗನ್ನು ಪರಿಚಯಿಸುವ ಕೆಲಸವನ್ನು ಪರಿಷತ್ ಮೂಲಕ ಕಳೆದ 9 ವರ್ಷಗಳಿಂದ ಹಮ್ಮಿಕೊಂಡು ಬರಲಾಗುತ್ತಿದೆ ಎಂದು ತಾಲೂಕು ಜನಪದ ಪರಿಷತ್ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್ ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದರು.
ಪರಿಷತ್ ಅಂದ್ರೆ ಹಲವಾರು ಜನರಿಗೆ ಗೊತ್ತಿರೋದಿಲ್ಲ, ಕೆಲವರಿಗೆ ಗೊತ್ತಿದೆ. ಅದರಲ್ಲಿ ಆ ಒಂದು ಅದರಲ್ಲಿ ಫೀಲ್ಡಲ್ಲಿ ನಮಗೆ ಯಾವುದೇ ಅನುಭವ ಕೂಡ ಇರೋದಿಲ್ಲ, ಆದರೆ ಆಸಕ್ತಿ ಇರುತ್ತೆ. ಕೆಲಸ ಮಾಡ್ತಾ ಇದ್ದೇವೆ. ಕಳೆದ 9 ವರ್ಷಗಳಿಂದ ನಿರಂತರವಾಗಿ Kodagu ಜಿಲ್ಲೆಯಲ್ಲಿ ಕರ್ನಾಟಕ ಜಾನಪದ ಪರಿಷತ್ ನಮ್ಮ Kodagu ಜಿಲ್ಲಾ ಹಿರಿಯ ಪತ್ರಿಕೆ ಸಲಹಾ ಸಂಪಾದಕರು ಅನಂತ್ ಸರ್ ಅವರ ಅಧ್ಯಕ್ಷತೆಯಲ್ಲಿ, ಹಾಗೆ ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಜಿಲ್ಲಾ ಘಟಕ, ತಾಲೂಕು ಘಟಕ, ಹೋಬಳಿ ಘಟಕ ಮೂಲಕ ನಿರಂತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅಲ್ಲಿ ನಾನು ಆಗ್ಲೇ ಹೇಳಿದಂಗೆ ನಮಗೆ ಆಟ ಏನು ಬರುದಿಲ್ಲ, ಹಾಡು ಬರುದಿಲ್ಲ, ಏನು ಬರುದಿಲ್ಲ. ಆದ್ರೆ ಆ ಕಾರ್ಯಕ್ರಮ ಆಯೋಜನೆ ಮಾಡ್ಲಿಕ್ಕೆ ಬರುತ್ತೆ. ಅದನ್ನ ನಮ್ಮ ಎದುರುಗಡೆ ಕೂತಂತಹ ಯುವ ಪೀಳಿಗೆಗೆ ಅದನ್ನು ಅರಿವು, ಆ ಬಗ್ಗೆ ಮೂಡಿಸಲಿಕ್ಕೆ ಒಂದು ಅವಕಾಶ ನಮಗೆ ಸಿಕ್ಕಿದೆ. ಅದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೀವಿ.
ಕಲಾವಿದ ಹಾಗೂ ಉಪನ್ಯಾಸಕ ನಂಜುಂಡಸ್ವಾಮಿ ಸಂದರ್ಭೋಚಿತವಾಗಿ ಮಾತನಾಡಿದರು.
ಇಷ್ಟೇ ತಾಯಿಯ ಪಾಠವನ್ನು ಕೇಳಿ ಆಲ್ಬರ್ಟ್ ಐನ್ಸ್ಟೀನ್ ಆದ ಇವತ್ತು.
ಸರಿ, ನನ್ನ ಸಾಹಿತ್ಯದ ಬಗ್ಗೆ ಮುನೀರ್ರವರು ಸಾಕಷ್ಟು ವಿಚಾರಗಳನ್ನು ನಿಮಗೆ ಹೇಳಿದರು. ಆರಂಭದಿಂದಲೇ ಶರಣ ಸಾಹಿತ್ಯದಲ್ಲಿ ಆರಂಭ ಮಾಡಿ ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಅಂತ್ಯವನ್ನ ಹಾಡಿ ಮಂಗಳವನ್ನ ಹಾಡಿದರು. ನಾವು ಜನಪದದಲ್ಲೂ ಮಂಗಳವನ್ನ ಹಾಡ್ತೇವೆ ಅಲ್ವಾ? ನಾಟಕದಲ್ಲೆಲ್ಲ ಮಂಗಳ ಹಾಡ್ತೀವಿ. ಹಾಗೆ ಅವರು ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಆಯ್ದ ಸಾಲುಗಳನ್ನ ನಿಮ್ಮ ಮುಂದೆ ಇಟ್ಟು ಮಂಗಳವನ್ನ ಹಾಡಿದರು. ಈ ಜನಪದ ಸಾಹಿತ್ಯ, ಜನಪದ ಅನ್ನತಕ್ಕಂಥದ್ದು ಯಾರಿಗೆ ಗೊತ್ತಿತ್ತು? ಯಾರಾದ್ರೂ ಬರ್ದಿದ್ರ ಮಕ್ಕಳೇ? ಈ ಬೆಂಗಾಲು ಚಂಕಲ್ ಕಡೆಯಿಂದ ಬರೋರು ಯಾರು? ದೊಡ್ಡಕಂಬ್ರಳ್ಳಿ, ಮುದ್ದಿನ ಮುಸಗಿಯವರು, ಮತ್ತೆ ತೊರೆನೂರು. ಸ್ವಲ್ಪ ನಮ್ಮ ಜನಪದ ಸೊಗಡು ಅನ್ನತಕ್ಕಂಥದ್ದನ್ನ, ಕಲೆ ಸಂಸ್ಕೃತಿ ಅನ್ನತಕ್ಕಂಥದ್ದನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಬಾಯಿಂದ ಬಾಯಿಗೆ, ಜನರಿಂದ ಜನರಿಗೆ ಯಾರು ಬರೆದದ್ದಲ್ಲ, ಯಾರು.
ಉಪನ್ಯಾಸಕ ಫಿಲಿಪ್ ವಾಸ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇದೇ ಸಂದರ್ಭ ಪರಿಷತ್ನ ಸದಸ್ಯತ್ವ ನೋಂದಣಿ ಕಾರ್ಯ ನಡೆಯಿತು. ನಂಜುಂಡಸ್ವಾಮಿ ಹಾಗೂ ಉಪನ್ಯಾಸಕ ನಂದೀಶ್ ಜನಪದ ಗೀತೆ ಹಾಡಿದರು.
ಬೆಟ್ಟದ ಮಾದೇವ ಬರುವಾಗ ಹಟ್ಟಿಕಲ್ಲು ಗುಡು ಗುಡು ಗುಟ್ಟಿದರೋ, ಹುಲಿಯ ಮ್ಯಾಲೆ ಮಾದೇವ ಬರುವ ಮಾಯ ನೋಡಯ್ಯ.
ಪರಿಷತ್ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಹಾತಿ ಜಯಪ್ರಕಾಶ್, ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ರಾಜು ರೈ, ಪ್ರಧಾನ ಕಾರ್ಯದರ್ಶಿ ವನಿತಾ ಚಂದ್ರಮೋಹನ್ ಮತ್ತಿತರರು ಹಾಜರಿದ್ದರು.